ನಾನು ನೆನ್ನೆಯಿಂದ ಕೂಡ ನಾನು ಈ ಭಾಗದಲ್ಲಿ ಪ್ರವಾಸವನ್ನು ಮಾಡ್ತಾ ಇದ್ದೇನೆ ಇವರ ಏನು ಇವತ್ತು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಪಕ್ಷದ ವಿರುದ್ಧವಾಗಿ ಇದರ ಪರಿಣಾಮ ಏನೂ ಕೂಡ ಆಗೋದಿಲ್ಲ ಯಾಕೆಂದ್ರೆ ನಮ್ಮ ಕಾರ್ಯಕರ್ತ ಮುಖಂಡರಿಗೆ ಸ್ಪಷ್ಟವಾಗಿದೆ ಮತದಾರನ ತಲುಪ್ತಾ ಇದ್ದಾರೆ ಪ್ರಬುದ್ಧ ಮತದಾರ ಏನಿದ್ದಾರೆ ಅವರು ಕೂಡ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ವಿಶ್ವಾಸ ಇಟ್ಕೊಂಡಿದ್ದಾರೆ ನಮ್ಮ ಅಭ್ಯರ್ಥಿಗಳ ಬಗ್ಗೆ ವಿಶ್ವಾಸ ಇಟ್ಕೊಂಡಿದ್ದಾರೆ ಬೋಜಗೌಡ್ರ ಬಗ್ಗೆ ವಿಶ್ವಾಸ ಇಟ್ಕೊಂಡಿದ್ದಾರೆ ನಮ್ಮ ಗೆಲುವಿನ ಅಂತರ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ ಎರಡೂ ಕ್ಷೇತ್ರದಲ್ಲಿ ಯಾರೇನು ಹೇಳಿದ್ರು ಕೂಡ ಯಾವುದೂ ಕೂಡ ಇದರ ಮೇಲೆ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ ಬೀರೋದಕ್ಕೆ ಸಾಧ್ಯ ಇಲ್ಲ ಭೋಜೇಗೌಡರು ದೊಡ್ಡ ಅಂತರದಲ್ಲಿ ಗೆಲ್ತಾರೆ ಡಾಕ್ಟರ್ ಧನಂಜಯ ಅವರು ದೊಡ್ಡ ಅಂತರದಲ್ಲಿ ಗೆಲ್ತಾರೆ ನೋಡ್ರಿ ನಾನು ಹೇಳಿರ್ತಕ್ಕಂಥ ಹಿನ್ನೆಲೆ ಉದ್ದೇಶ ಇದು ನನ್ನ ಮಾತುಗಳಲ್ಲ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಅವ್ರಿಗೆ ಉತ್ತರ ಕೊಡ್ಕೊಳ್ಳಿ ಇದು ಶಿಕ್ಷಣ ಕ್ಷೇತ್ರ ಯಾವ ಹಾದಿಯಲ್ಲಿ ಸಾಕ್ತಾಯಿದೆ ಯಾವ ರೀತಿ ಕಲುಷಿತಗೊಳ್ತಾ ಇದೆ ಶಿಕ್ಷಕರು ಕೂಡ ಪರದಾಡ್ತಾ ಇದ್ದಾರೆ ಮಕ್ಕಳು ಕೂಡ ಪರದಾಡ್ತಾ ಇದ್ದಾರೆ ಪೋಷಕರು ಕೂಡ ಪರದಾಡ್ತಾ ಇದ್ದಾರೆ ಆ ಸಮಸ್ಯೆಗಳನ್ನು ಬಗೆಹರಿಸಲಿ ಅಂತೇಳಿ ಪೋಷಕರ ಅಪೇಕ್ಷೆ ಇದೆ ಶಿಕ್ಷಕರ ಅಪೇಕ್ಷೆ ಇದೆ ಅದ್ರ ಕಡೆ ಹೆಚ್ಚು ಗಮನ ಕೊಟ್ಟರೆ ಒಳ್ಳೆಯದು ಆ ದೃಷ್ಟಿ ಹಿಡ್ಕೊಂಡು ನಾವು ಹೇಳಿರ್ತಕ್ಕಂಥದ್ದು ಧನ್ಯವಾದ ಥ್ಯಾಂಕ್ ಯು ಸರ್ ಈಗ ಪರಿಷತ್ತಿಗೆ ಪರಿಷತ್ತಿಗೆ ಮೂರು ಸ್ಥಾನ ಇದು ಮೂರು ಸ್ಥಾನ ಇದೆ ಬಿ ಜೆ ಪಿಯಿಂದ ಕರಾವಳಿ ಅವ್ರಿಗೆ ಯಾರಿಗೆ ಸಿಗ್ಬೋದಾ ಸರ್ ಅನೇಕ ಹೆಸರುಗಳು ಎಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಜಾತಿಯವರು ಪ್ರಾಂತವರು ಎಲ್ಲವೂ ಕೂಡ ದೆಹಲಿ ಕಳಿಸ್ಕೊಟ್ಟಿದ್ದೇವೆ ದೆಹಲಿಯ ವರಿಷ್ಠರು ಅಂತಿಮವಾಗಿ ತೀರ್ಮಾನವನ್ನು ಮಾಡ್ತಾರೆ ನಾನು ಈಗಾಗಲೇ ಹೇಳಿದ್ದೇನೆ ವಿನಾಕಾರಣ ನಮ್ಮ ಕಾರ್ಯಕರ್ತರೆಲ್ಲ ಎಫ್ ಐ ಆರ್ ಅಲ್ಲಿ ಸೇರಿಸ್ಕೊಂಡು ಈ ರಾಜಕೀಯ ತೀಟೆ ತೀರಿಸ್ಕೊಳ್ತಕ್ಕಂಥ ಕೆಲಸ ಕೆಲವು ಕಾಂಗ್ರೆಸ್ ಮುಖಂಡರು ಏನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಪೊಲೀಸ್ ಇಲಾಖೆಯನ್ನು ಅದು ನಾವು ಖಂಡಿಸ್ತೇವೆ ಸರ್ ಈಶ್ವರಪ್ಪನವರು ಹಾಗಾಗಿ ಮೊನ್ನನ್ನು ಕೂಡ ಇವತ್ತೇ ನಮ್ಮ ಅಲ್ಲಿನ ಯುವ ಮೋರ್ಚಾ ಅಧ್ಯಕ್ಷನ ಹೆಸರನ್ನು ಕೂಡ ಬಳಸ್ಕೊಂಡು ದುರುದ್ದೇಶ ಇಟ್ಕೊಂಡು ಅವನ ಹೆಸರನ್ನು ಕೂಡ ಏನು ಎಫ್ ಐ ಆರ್ ಸೇರಿಸಿದ್ದಾರೆ ಇದು ಖಂಡನೀಯ ಇದು ನಾವು ಹೋರಾಟವನ್ನು ಮಾಡ್ತೇವೆ ಧನ್ಯವಾದ ಥ್ಯಾಂಕ್ ಯು